ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ರೈತರಿಗಾಗಿ ಪಂಪ್ ಸೆಟ್ಟು, ಮೋಟ್ರು, ಹಾಗೇನೆ ಅಲ್ಲಿ ಕೇಬಲ್ಗಳು ಇದನ್ನ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ರೈತರಿಗೆ ವಿತರಿಸಿದ್ರು.
ಹೋಗ್ಬಿಡಿ.
ಹೌದು ವೀಕ್ಷಕರ, ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ರೈತರಿಗೆ ಪಂಪ್ ಸೆಟ್ಟು ಹಾಗೇನೆ ಇತರ ಇರತಕ್ಕಂಥ ಸಾಮಗ್ರಿಗಳನ್ನ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ವಿತರಿಸಿ
ಸ್ವಲ್ಪ ಮುಂದೆ ಹೋಗ್ಬಿಡಿ.
ಅವರು ಹಿಂದೂ ಕಾಲೇಜ್ ಸ್ಟೂಡೆಂಟ್
ವಿತರಿಸಿದ್ರು.
ಹೌದು ಸರ್.
ಸ್ಟಡಿ ಮಾಡಕ್ ಬಂದಾರೆ ನಮ್ಮನ್ನ.
ಹಾಗೇನೆ ಅವರು ಈ ಒಂದು ಯೋಜನೆ ಬಗ್ಗೆ ನಮ್ಮೊಂದಿಗೆ ಮಾತಾಡಿದ್ರು
ಹಾಂ ಹಾಂ ಹಾಂ.
ಎಲ್ಲ
ವೀಕ್ಷಕರೇ. ಇದಾದ ನಂತರ ಅವರು ಅಂಗನವಾಡಿ ಕೇಂದ್ರನ ಅಲ್ಲಿ ಗುದ್ಲಿ ಪೂಜೆ ಮಾಡಿದ್ರು.
ಆಯ್ತಾ ರಂಗಣ್ಣ?
ಬನ್ನಿ ವೀಕ್ಷಕರು, ಎಲ್ಲ ಕಾರ್ಯಕ್ರಮ ನೋಡ್ಕೊಂಡ್ ಬರೋಣ.
ಒಣ ಗೊಬ್ಬರ ಸಾಕು, ಅಂಗಡಿಗೆ ಹೋಗ್ಲಿಲ್ಲ ಅಂದ್ರೆ ಆಯ್ತು ವಾಪಸ್. ಹಂಗೆಪ್ಪ ಇವರು ಹಂಗೆ ಕುಂದಾಪುರ. ಹ್ಮ್ ಎಷ್ಟು ಎಕರೆ ಐತಮ್ಮ? ನಾಲ್ಕು ಎಕರೆ ಐತಾ?
ರಂಗಣ್ಣ
ಎಲ್ಲ ಇರೋದೆಲ್ಲ ಬೋರನ್ನ ತಗೊಂಡಿರ್ತಾರೆ.
ಇನ್ನಾದ್ರ ಎಲ್ಲರಿಗೂ ಕೊಡ್ರಿ.
ಏ ನಮ್ಮ ಹತ್ರ ಕೆಜಿ ಗಟ್ಲೆ ತರ.
ಬಿಡಪ್ಪ, ಆಯ್ತು ಮೇಲೆ.
ಒಂದೊಂದೇ
ಹ್ಞೂ, ರಕ್ಕನ್ ಬಂದ ಬರ್ರಕ್ಕ.
ನಮ್ಮ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ನಿಯಮಿತ ವತಿಯಿಂದ ಸುಮಾರು ವರ್ಷಗಳಿಂದ ನೆದಗೆ ನೆನೆಗುದಿಗೆ ಬಿದ್ದಂಥ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಇವತ್ತು ಗಂಗಾ ಕಲ್ಯಾಣ ಯೋಜನೆ ಫಲಾನುಭವಿಗಳಿಗೆ ಸುಮಾರು ಇವತ್ತು ಐವತ್ತೊಂದು ಫಲಾನುಭವಿಗಳಿಗೆ ನಾವು ಆ ಪರಿಕರಗಳನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮವರ ಸ್ವಗ್ರಾಮ ನರಸಿಂಹಕೆರೆ ಗ್ರಾಮದಲ್ಲಿ ನಮ್ಮ ತೋಟದ ಮನೆಯಲ್ಲಿ ಹಮ್ಮಿಕೊಂಡಿದ್ವಿ. ಇದು ಇದು ಭಾಳ ದಿವಸದಿಂದ ಪೆಂಡಿಂಗ್ ಇದ್ದದ್ದು. ಈಗ ಜಸ್ಟ್ ನೋಡ್ತಾ ಇದ್ರೆ ತುಂಬ ಒಳ್ಳೆ quality products, I S I mark ಇರೋದು, ಮತ್ತು ಒಳ್ಳೊಳ್ಳೆ ಕ್ವಾಲಿಟಿ ಇರೋ ಪಂಪು ಮತ್ತು ಮೋಟರ್ಸು ಮತ್ತು ಕೇಬಲ್ ಎಲ್ಲ ಕೊಟ್ಟಿದ್ದಾರೆ ಇವತ್ತು. ಸೊ ನಾವು ಅದನ್ನೇ ಜಸ್ಟ್ ಅವ್ರಿಗೆ ಹೇಳ್ತಾ ಇದ್ವಿ. ಇದು ಒಂದು ನಮ್ಮ ಸರ್ಕಾರದ ಮತ್ತು ವೈಯಕ್ತಿಕವಾಗಿ ನನ್ನ ಒಂದು ಕನಸಿನ ಯೋಜನೆ ಗಂಗಾ ಕಲ್ಯಾಣ ಅನ್ನೋದು. ಯಾಕೆ ಅಂತಂದರೆ ಬೆಳಿಗ್ಗೆ ಎದ್ದರೆ ನಾನು ಏಳು ಗಂಟೆಗೆ ಒಂದು ಐನೂರು ಜನ ಬಂದು ಕೂತ್ಕೊಂಡಿರ್ತಾರೆ. ಮಳೆಗಾಲ ಬಂತು, ಸ್ವಲ್ಪ ರಾತ್ರಿ ಚೆನ್ನಾಗಿ ಮಳೆ ಬಂತಂದರೆ ಬೆಳಗ್ಗೆ ಒಬ್ಬರೂ ಇರಲ್ಲ. ಅಂದರೆ ಇಷ್ಟೇ ತಾತ್ಪರ್ಯ, ಇಷ್ಟೇ. ಅವ್ರಿಗೆ ಏನು ಕೆಲಸ ಇಲ್ಲ, ಕೃಷಿ ಆಧಾರಿತ ಜನ, ಒಣ ಭೂಮಿ ಇರ್ತದೆ. ಸೊ ಕೃಷಿ ಆಧಾರಿತ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಎಕರೆ ನಮ್ಮ ತಾಲೂಕಿನಲ್ಲಿ ಕೃಷಿ ಭೂಮಿ ಇದೆ. ಅದರಲ್ಲಿ ಕೇವಲ ಆರೂವರೆ ಸಾವಿರದಿಂದ ಏಳು ಸಾವಿರ ಎಕರೆ ಮಾತ್ರ ನೀರಾವರಿ ಇದೆ. ಅದು ಪಂಪ್ಸೆಟ್ ಆಧಾರಿತ ನೀರಾವರಿ ಇದೆ. ಸೊ ಇನ್ನು ಭಾಳ ಭಾಳ ನಾವು ಒಣಭೂಮಿ ಇದೆ. ಸೊ ಅದರಿಂದ ಭಾಳ ಜನ ಈ ಸಣ್ಣ ಹಿಡುವಳಿದಾರರು, ಸಣ್ಣ ರೈತರು ಏನಿದ್ದಾರೆ, ಭಾಳ ಭಾಳ ಬೇಡಿಕೆ ಇರೋಂಥದ್ದು. ನನಗೆ ಯಾವಾಗ ಫೋನ್ ಮಾಡಿದ್ರು, ಯಾವಾಗ ಸಿಕ್ಕರೂ ರೈತರು ಕೇಳೋದಿದೆ, ನಮ್ಗೊಂದು ಗಂಗಾ ಕಲ್ಯಾಣ ಕೊಡಿಸಿ, ನಮ್ಗೊಂದು ಗಂಗಾ ಕಲ್ಯಾಣ ಕೊಡಿಸಿ ಅಂತ. ಸೊ ಇದು ನನಗೆ ಜೀವ ನನ್ನ ಮನಸ್ಸಿಗೆ ಭಾಳ ಹತ್ರವಾದಂಥ ಯೋಜನೆ. ಯಾಕೆಂತಂದರೆ ಅವರಿಗೆ ಕೆಲಸ ಏನಪ್ಪ ಅಂತಂದರೆ ಕೃಷಿ ಮಾತ್ರ ಗೊತ್ತಿದೆ. ಸೊ ಅದ್ರ ಬಗ್ಗೆ ನಾವು ಹೆಚ್ಚಿನ ಒತ್ತು ಕೊಟ್ಟು ಇನ್ನೂ ಒತ್ತು ಒಳ್ಳೆ ರೀತಿಲಿ ಸಹಕಾರ ಕೊಟ್ಟರೆ ಭಾಳ ಜನಗಳಿಗೆ ಈ ಯೋಜನೆಯನ್ನು, ಗಂಗಾ ಕಲ್ಯಾಣ ಯೋಜನೆಯನ್ನು ತಲುಪಿಸೋಂಥ ಕೆಲಸ ಆದರೆ ರೈತರಿಗೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿರ್ತಾರೆ. ಸೊ ನಮ್ಮ ಒತ್ತಡ, ನಮಗೆ ಒತ್ತಡ ಸ್ವಲ್ಪ ಕಡಿಮೆ ಆಗಿ ಅವ್ರ ಜೀವನ ಮಟ್ಟ ಸುಧಾರಣೆ ಆಗ್ತದೆ. ಅದಕ್ಕೋಸ್ಕರ ಅದೇ ಹೇಳ್ತಿದ್ದೆ, ಈ ಟೆಂಡರ್ ಪ್ರೊಸೆಸ್ ಆಗಿರ್ಬೋದು, ಫಲಾನುಭವಿಗಳ ಆಯ್ಕೆ ಆಗಿರ್ಬೋದು. ನಾನು ಮತ್ತೆ ತುಂಬ ಸ್ಪಷ್ಟವಾಗಿ ಹೇಳಿದೆ, ಫಲಾನುಭವಿಗಳ ಆಯ್ಕೆಯಲ್ಲಿ ನಮ್ಮ ಅವಧಿಯಲ್ಲಿ ಯಾವುದೇ ರೀತಿ ಗೊಂದಲ ಮತ್ತು ಅವ್ಯವಹಾರಕ್ಕೆ, ಭ್ರಷ್ಟಾಚಾರಕ್ಕೆ, ದಲ್ಲಾಳಿಗಳಿಗೆ, ಬ್ರೋಕರ್ಸ್ಗೆ ಅವಕಾಶ ಇರೋದಿಲ್ಲ, ಆಯಿತಾ? ಹಾಂ, ಸೊ ಸ್ಪಷ್ಟವಾಗಿ ನಾವೇ ಖುದ್ದಾಗಿ ಒಳ್ಳೊಳ್ಳೆ ಫಲಾನುಭವಿಗಳನ್ನ, ಅರ್ಹ ಫಲಾನುಭವಿಗಳನ್ನ, ಬಡವರನ್ನ, ಯಾರು ಮುಖಂಡರನ್ನ, ಯಾರು ಇರಂತರ್ನ, ಯಾರೋ ನಕಲಿ ಹೆಸರುಗಳು, ನಕಲಿ ಇದ್ರದ್ದು ಸೃಷ್ಟಿ ಮಾಡೋಂಥವ್ರನ್ನ ಯಾರಿಗೂ ಅವಕಾಶ ಕೊಡೋದಿಲ್ಲ. ನೇರವಾಗಿ ಬಡವರಿಗೆ ಉಚಿತವಾಗಿ ಈ ಗಂಗಾ ಕಲ್ಯಾಣನ ಯೋಜನೆಯನ್ನು ತಲುಪಿಸೋಂಥ ಕೆಲಸ ನಾವು ಖಂಡಿತ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ಸಣ್ಣ ನೀರಾವರಿ ಇಲಾಖೆಯಿಂದ ಇತಿಹಾಸದಲ್ಲೇ ಯಾವತ್ತೂ ಕೊಡದಂಥದ್ದೇ ಮೊನ್ನೆ ಹೋದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಂಬತ್ತು ಲಕ್ಷ ಟಿ ಎಸ್ ಪಿ, ಐವತ್ತು ಲಕ್ಷ ಎಸ್ ಸಿ ಪಿ ಅನುದಾನದಲ್ಲಿ ಸುಮಾರು ಇಪ್ಪತ್ತು ನಾಲ್ಕು ಇಪ್ಪತ್ತು ಜನಕ್ಕೆ ಟಿ ಎಸ್ ಪಿಲಿ, ಸುಮಾರು ಹನ್ನೆರಡು ಜನಕ್ಕೆ ಎಸ್ ಸಿ ಪಿಲಿ ಇವತ್ತು ಆಗಲೇ ಕೇವಲ ಒಂದೂವರೆ ತಿಂಗಳಲ್ಲಿ ಟೆಂಡರ್ ಆಗಿ ಬೋರ್ವೆಲ್ ಬೋರೆಲ್ಲ ಕೊರೆಸಿ ಆಗಲೇ ಪಂಪು ಮೀಟ್ರ್ ಕೊಡೋಂಥ ಕೆಲಸ ಮಾಡಿದ್ದೀವಿ. ಈ ವರ್ಷನೂ ಇನ್ನೂ ಹೆಚ್ಚಿನ ರೀತಿ ಅನುದಾನ ಸಣ್ಣ ನೀರಾವರಿ ಇಲಾಖೆಯಿಂದ ಗಂಗಾ ಕಲ್ಯಾಣಕ್ಕೆ ಬರ್ತಾ ಇದೆ. ಅದೇ ರೀತಿ ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಐದನೇ ಇಪ್ಪತ್ತೈದನೇ ಸಾಲಿನ ಗಂಗಾ ಕಲ್ಯಾಣ ಯೋಜನೆಗಳು ಈಗ ಟೆಂಡರ್ ಪ್ರೊಸೆಸ್ಸಲ್ಲಿದೆ. ಆದಷ್ಟು ಬೇಗ ಇದೆಲ್ಲ ಆಗಿ ಅವರಿಗೆ ಸಾಮಾನ್ಯ ನಮ್ಮ ಬಡ ಕೃಷಿ ಕಾರ್ಮಿಕರಿಗೆ, ಕೃಷಿ ರೈತರಿಗೆ ಕೊಡೋಂಥ ಕೆಲಸ ನಾವು ಶೀಘ್ರದಲ್ಲೇ ಮಾಡಿ ಅವ್ರಿಗೆ ಅವ್ರ ಜೀವನ ಮಟ್ಟ ಸುಧಾರಣೆ ಮಾಡೋದಕ್ಕೆ ನಮ್ಮ ಸರ್ಕಾರ ಖಂಡಿತ ಅವ್ರ ಪರವಾಗಿ ಯಾವತ್ತೂ ಜನಪರವಾದ ಕಾರ್ಯಕ್ರಮಗಳಿಗೆ ರೂಪಿಸ್ಕೊಂಡು ಬಂದಿರೋಂಥ ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಮುಂದಿನ ದಿನಗಳಲ್ಲಿ ಕೂಡ ಬಡವರ ಪರವಾಗಿ ಇಂಥ ಉತ್ತಮ ಕಾರ್ಯಗಳನ್ನು ನಾವು ಮಾಡ್ತೀವಿ. ಇವತ್ತು ಇವತ್ತೊಂದು ಜನ ಫಲಾನುಭವಿಗಳಿಗೆ ಇನ್ನು ನಲವತ್ತು ಜನ, ಇನ್ನು ನಲವತ್ತು ಈ ಸ್ಕೀಮಲ್ಲಿ ಇನ್ನು ನಲವತ್ತು ಜನ ಕೊಡೋದಿದೆ.
ಇವತ್ತು ಒಟ್ಟು ಟೋಟಲ್ ಎಷ್ಟು ಇವತ್ತು?
ಇನ್ನು ಎಷ್ಟು ದಿವಸ ಆಗ್ತದೆ ಅದು? ಇನ್ನೊಂದು ವಾರದಲ್ಲಿ ಮತ್ತೆ ಉಳಿದಿದ್ದ ನಲವತ್ತು ಜನಕ್ಕೆ ಕೊಡೋಂಥ ಕೆಲಸ ಮಾಡ್ತೀವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಬೇರೆ ಸ್ಕೀಮಲ್ಲಿ ಎಲ್ಲ ಬರೋ ಇದ್ದಾವೆ, ಅದನ್ನು ಕೂಡ ಶೀಘ್ರದಲ್ಲೇ ಟೆಂಡರ್ ಪ್ರೊಸೆಸ್ ಮಾಡಿಬಿಟ್ಟು ಕೊಡೋಂಥ ಕೆಲಸ ಮಾಡ್ತೀವಿ.
ಈ ಕ್ಷೇತ್ರದಲ್ಲಿ ಗಂಗಾ ಕಲ್ಯಾಣ ಅತಿ ಹೆಚ್ಚು ಬೇಡಿಕೆ ಅರ್ಜಿಗಳೇ ಜಾಸ್ತಿ ಇದೆ.
ಹೌದು ಹೌದು ಹೌದು, ನಾನು ಹೇಳಿದ್ನಲ್ಲ, ನನಗೆ ಮೊರಾರ್ಜಿ ಶಾಲೆ ಮತ್ತೆ ವಸತಿ ಶಾಲೆಗೆ ಮತ್ತೆ ಗಂಗಾ ಕಲ್ಯಾಣಕ್ಕೆ ಅತಿ ಬೇಡಿಕೆ ಇರೋದು.
ಈಗ ಅದಕ್ಕೆ.
ಸೊ ಖಂಡಿತ ಮುಂದಿನ ದಿನಗಳಲ್ಲಿ ಇದು ಇದನ್ನು ಒಳ್ಳೆ ರೀತಿಲಿ ಜನಗಳಿಗೆ ಉಪಯೋಗ ಆಗೋಂಥ ಕೆಲಸ ನಾನೇನೆ ಈಗ ಸಂಪ್ರೇ ಸಪ್ರೇಟಾಗಿ ಸರ್ವೆ ಮಾಡಿಸಿ ಅರ್ಹ ಫಲಾನುಭವಿಗಳು ಗುರುತಿಸಿ ಅವ್ರ ಮನೆ ಬಾಗಿಲಿಗೆ ಹೋಗಿ ನಿಮಗೆ ಗಂಗಾ ಕಲ್ಯಾಣ ಕೊಡ್ತೀವಿ ಅಂತ ಹೇಳೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಯಾಕಂದರೆ ಯಾರು ಈಗ ಏನಾಗ್ಬಿಟ್ಟಿದೆ, ಅವ್ರಿಗೆ ನಂಬಿಕೆನೇ ಬರ್ತಾ ಇಲ್ಲ.
ಹೌದು,
ಈ ದುಡ್ಡು ಕೊಡಲಿಲ್ಲ ಅಂತಂದರೆ ಯಾರೋ ಬ್ರೋಕರ್ ಮುಖಾಂತರ ಹೋದರೆ ಮಾತ್ರ ಇದು ಗಂಗಾ ಕಲ್ಯಾಣ ಸಿಗುತ್ತೇನೋ, ನೇರವಾಗಿ ಇದು ಸಾಧ್ಯನೇ ಇಲ್ಲ ಅನ್ನೋ ಪ ಮಟ್ಟಿಗೆ ರೈತರಿಗೆ ತಿಳುವಳಿಕೆ ಇದೆ. ಅದು ತಪ್ಪು ತಿಳುವಳಿಕೆ. ನಮ್ಮ ತಾಲೂಕಲ್ಲಿ ಆ ಥರ ಆಗೋಕ್ಕೆ ನಾವು ಬಿಡೋದಿಲ್ಲ, ಆಯಿತಾ? ಒಳ್ಳೆ ಕೆಲಸಗಳೇ ನಾವು ಮಾಡ್ತೀವಿ. Thank you.
ಒಳ್ಳೆಯದು.
ಬರ್ರಿ ಮೇಡಮ್, ಇಲ್ಲಿ ಮುಂದೆ ಬರ್ರಿ, ಬರ್ರಿ, ಹಿಂದೆ ಬರ್ರಿ, ಬಾ, ಬರ್ರಿ, ಹಿಂದೆ ಬರ.
ಜಗದೀಶ, ರಾಘ ಸರ್ ಹಾಕ್ರೆ, ಕೈ ಬಿಡ್ರಿ ಸರ್, ಒಬ್ರು ಹಾಕ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ ಸರ್. ಇಲ್ಲಿ ನೋಡಿ. Okay sir. Okay.
ಸರ್ವ ಸದಸ್ಯರು ಮತ್ತು ನಮ್ಮ ಹಿರಿಯ ಮುಖಂಡರುಗಳು, ಎಲ್ಲ ಊರಿನ ಹಿರಿಯರು, ಹಿತೈಷಿಗಳಿಗೆ ಮತ್ತೆಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ವಿಶೇಷವಾಗಿ ನಮ್ಮ ಅಂಗನವಾಡಿ ಕಟ್ಟಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದಿಂದ ಈಗ ನಾವು ನಮ್ಮ ಅವಧಿಯಲ್ಲಿ ಏನು ಎರಡು ವರ್ಷದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಹೊಸ ಕಟ್ಟಡಗಳಿಗೆ ನಾವು ಅನುಮೋದನೆ ಕೊಟ್ಟು ಈಗಾಗಲೇ ಸುಮಾರು ಮುಗಿದೋಗಿದ್ದಾವೆ. ಈಗ ಡಿ ಎಂ ಎಫ್ ಅಲ್ಲಿ ಹನ್ನೆರಡು ಕಟ್ಟಡಗಳು, ಮತ್ತೆ ಈಗ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತೆ ಹನ್ನೆರಡು ಕಟ್ಟಡಗಳು ತಗೊಂಡು ಈಗ ಒಂದು ವರ್ಷದಲ್ಲಿ ಇಪ್ಪತ್ತೈದು ಕಟ್ಟಡಗಳು ಇಲಾಖೆಯಿಂದನೂ ನಾಲ್ಕು ಬಂದಿದೆ. ಸೊ ಸುಮಾರು ಮೂವತ್ತು ಕಟ್ಟಡಗಳು ಇದೆ ಒಂದು ವರ್ಷ, ಸುಮಾರು ಅರವತ್ತಕ್ಕೂ ಹೆಚ್ಚು. ಒಟ್ಟಿನ ಇಷ್ಟೇ ಮಹಿಳಾ ಮಕ್ಕಳ ಕಲ್ಯಾಣದ ಇಲಾಖೆಯ ಅಂಗನವಾಡಿ ಕಟ್ಟಡಗಳು ಯಾವುದೇ ಸಮುದಾಯ ಭವನಗಳಲ್ಲಿ, ಖಾಸಗಿ ಕಟ್ಟಡಗಳಲ್ಲಿ, ಬಾಡಿಗೆ ಕಟ್ಟಡಗಳಲ್ಲಿ ಮತ್ತೆ ಬಾಡಿಗೆ ಕಟ್ಟಡಗಳಲ್ಲಿ ಇರಬಾರ್ದು, ಸ್ವಂತ ಕಟ್ಟಡದಲ್ಲಿ ಇರಬೇಕು. ಅವ್ರಿಗೆ ಒಂದು ಸುಸಜ್ಜಿತವಾದ ಕೊಠಡಿಗಳು ಮತ್ತು ಅವ್ರಿಗೆ ಮಕ್ಕಳಿಗೆ ಉಪಯುಕ್ತವಾದಂಥ ಸೂಕ್ತವಾದ ಜಾಗ ಇರಬೇಕನ್ನೋ ಒಂದು ಉದ್ದೇಶದಿಂದ ಸುಮಾರು ಇಪ್ಪತ್ತು ವರ್ಷದಲ್ಲಿ ಆಗಂಥ ಕೆಲಸನ ಕೇವಲ ಎರಡು ವರ್ಷದಲ್ಲಿ ಅರವತ್ತಕ್ಕೂ ಹೆಚ್ಚು ಹೊಸ ಅಂಗನವಾಡಿ ಶಾಲೆಗಳಿಗೆ ನಾವು ಜಾಗ ಕೊಟ್ಟು ಇವತ್ತು ಅನುದಾನ ಕೊಟ್ಟು ಇವತ್ತು ಭೂಮಿ ಪೂಜೆಗಳು ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನಮ್ಮ ಕಕ್ಕುಪ್ಪಿ ಗ್ರಾಮ ಕೂಡ ಒಂದು. ಸೊ ಇಲ್ಲಿ ಇದನ್ನೇ ಇರೋ ಜಾಗನ ತೆಗೆದು ಒಂದು ಒಳ್ಳೆಯ ಸುಸಜ್ಜಿತವಾದ ಕಟ್ಟಡನ ನಾವು ಮಾಡ್ತೀವಿ. ಸೊ ಆರೋಗ್ಯ ಮತ್ತು ಮಕ್ಕಳ ಹಿತದೃಷ್ಟಿಯಿಂದ ಒಳ್ಳೆ ರೀತಿ ಕಟ್ಟಡ ಕಟ್ಟಿ ಅವ್ರಿಗೆ ರಕ್ಷಣೆಗೆ ಮತ್ತು ಅವ್ರಿಗೆ ಎಲ್ಲ ಒಳ್ಳೆ ರೀತಿಯಲ್ಲಿ ಆಗ್ಬೇಕಂತ ಹೇಳ್ಬಿಟ್ಟು ಒಳ್ಳೆ ಸುಸಜ್ಜಿತವಾದ ಇದು ಬೇರೆ ಮುಂಚೆ ಎಲ್ಲ ಹದಿನಾರು ಲಕ್ಷ ಹದಿನೆಂಟು ಲಕ್ಷ ಅನುದಾನ ಇರ್ತಿತ್ತು, ಈಗ ಇಪ್ಪತ್ತೈದು ಲಕ್ಷ ಅನುದಾನ ಕೊಟ್ಟು ಒಳ್ಳೆ ಕಾಂಪೌಂಡು, ಒಳ್ಳೆ ರೀತಿ ಇನ್ನೂ ಬೇಕಾಗಂಥ ಮೂಲಭೂತ ಸೌಕರ್ಯಗಳು ಒದಗಿಸೋದಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ಒಳ್ಳೆ ಕಟ್ಟಡ ಮಾಡೋಕ್ಕೆ ನಾವು ಇವತ್ತು ಭೂಮಿ ಪೂಜೆಗೆ ಶುರು ಮಾಡಿದ್ದೀವಿ. ಅತಿ ಶೀಘ್ರದಲ್ಲೇ ಅದು ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಂತ ಜಮೀರ್ ಅಹಮದ್ ಖಾನ್ ಅವರು, ನಮ್ಮ ಸರ್ಕಾರದ ಹಿರಿಯ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವರೊಂದು ವಿಶೇಷ ಕಾಳಜಿಯಿಂದ ಇವತ್ತು ನಮಗೆ ಸುಮಾರು ಕೇಳಿದ ಕೂಡಲೇ ಹನ್ನೆರಡು ಕಟ್ಟಡಗಳನ್ನ ಡಿ ಎಮ್ ಎಫ್ ಅನ್ನದಲ್ಲಿ ಅವರು ಒದಗಿಸಿದ್ದಾರೆ. ಸೊ ಈಗಾಗಲೇ ನಾವು ಒಂದು ನಾಲ್ಕೈದು ಭೂಮಿ ಪೂಜೆ ಮಾಡಿದ್ದೀವಿ, ಇವತ್ತು ಒಂದು ನಾಲ್ಕೈದು ಇದ್ದಾವೆ, ನಾಳೆ ಉಳಿದಿದ್ದು ಕೂಡ ಮಾಡ್ತೀವಿ. ಸೊ ಅದರಲ್ಲಿ ಇವತ್ತು ಕಕ್ಕುಪ್ಪಿ ಇವತ್ತು ಮಾಡ್ತಾ ಇದ್ದೀವಿ.